ದಿನ ಈ ದಿನ ಜನ್ಮದಿನ ಶುಭಾಶಯ ನನ್ನ ಶುಭಾಶಯ ಶುಭಾಶಯ ನನ್ನ ಶುಭಾಶಯ ಈ ದಿನ ಜನ್ಮದಿನ ಈ ದಿನ ಜನ್ಮದಿನ.
ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಜಿಲ್ಲಾ ಮಾಜಿ ಕಾರ್ಯದರ್ಶಿಯಾದ ಶ್ರೀಯುತ ರಂಗನಕೆರೆ ಮಹೇಶ್ ರವರ ಐವತ್ತೈದನೇ ವರ್ಷದ ಜನ್ಮದಿನಕ್ಕೆ ಜಿಲ್ಲಾ ಅಧ್ಯಕ್ಷ ಚೀನಿ ಪುರುಷೋತ್ತಮ್ ಸೇರಿದಂತೆ ತಾಲ್ಲೂಕಿನ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಮತ್ತು ಎಲ್ಲಾ ಸದಸ್ಯರುಗಳು ಹಾಗೂ ಕನ್ನಡ ಸಂಘದ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಕೆಜಿ ಕೃಷ್ಣೇಗೌಡ ಶುಭಾಶಯ ಕೋರಿದರು. ಇದು ನಮ್ಮ ಸುದ್ದಿ ವರದಿ ಸಿ ಮಲ್ಲಿಕಾರ್ಜುನಸ್ವಾಮಿ.
ಇಂದಿನ ಪ್ರಜಾವಾಣಿ ವರದಿಗಾರರಾದ ಮಹೇಶ್ವರ ಮಹೇಶ್ವರ್ ನಾನು ನೋಡಿದೆ, ಮತ್ಕಟ್ಟ ಆನಂದ್ ಅವರು ಹುಟ್ಟುಹಬ್ಬದ ಶುಭಾಶಯಗಳಂತ ಹೇಳಿದ್ರು. ಭಾಳ ಖುಷಿ ಆಯಿತು ಇವತ್ತು. ಮಹೇಶ್ ಅವರು ಹುಟ್ಟುಹಬ್ಬಕ್ಕೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಆಗಮಿಸಿದ್ದೀರ, ಅವ್ರಿಗೆ ಪೂರ್ವ ಸ್ವಾಗತ ಕೊಡ್ತಾ. ಹಿಂದೆ ಮಹೇಶ್ ಅವರು ಅಧ್ಯಕ್ಷ ಆದಾಗ ಭಾಳ ಕಾರ್ಯಕ್ರಮ ನಡೆಯೋದು. ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮ, ಆಮೇಲೆ ಅದು ಆಗಸ್ಟ್ ಫಿಫ್ಟೀನ್ತು, ಕನ್ನಡ ರಾಜ್ಯೋತ್ಸವ, ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮನ್ನು ಆಹ್ವಾನಿಸಿ ಬಾವುಟ ಆರಿಸಿ ಮಾಡ್ತಾಯಿದ್ರು. ಅದರಿಂದ ಭಾಳ ಖುಷಿಯಾಯಿತು. ಈ ದಿನ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಹೇಳ್ತಾರೆ.
ಚಪ್ಪಳೆ ಹೊಡಿ. ಮಾಧ್ಯಮದಲ್ಲಿ ಹಿರಿಯರಾಗಿ ಸೇವೆ ಸಲ್ಲಿಸಿದಂತಹ ರಂಗನಕೆರೆ ಮಹೇಶ್ ಅವರು ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಮತ್ತು ಜಿಲ್ಲಾ ಸಂಘದಲ್ಲಿ ನಿರ್ದೇಶಕರಾಗಿ ಸಂಘಟನಾ ಕಾರ್ಯದರ್ಶಿ ಕೆಲಸ ಮಾಡಿದಂಥ ಮಹೇಶ್ ಅವರು ಈ ದಿವಸ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ಅಂದರೆ ನಾವೆಲ್ಲ ಸೇರಿ ಅವರ ಆಚರಣೆ ಮಾಡ್ತಾ ಇದ್ದೀವಿ. ಅವರು ಸರಳ ಜೀವಿಯಾಗಿದ್ದು ಇವತ್ತು ಅವರ ಏಜಿಗೆ ತಕ್ಕನಾಗಿ ಅವರು ಒಂದು ಕೃಷಿ ಒಂದು ಚಟುವಟಿಕೆಯಲ್ಲಿ ಒಂದು ಸಾಧನೆ ಮಾಡಿ, ಅಂದರೆ ಪ್ರಗತಿಪರ ರೈತ ಏನು ಮನಸ್ಸಲ್ಲಿಟ್ಟು ಕೆಲಸ ಮಾಡಿದರೆ, ನಂಬಿಕೆಯಿಂದ ಕೆಲಸ ಮಾಡಿದರೆ ಯಶಸ್ವಿ ಆಗುತ್ತೆ ಅನ್ನೋದಕ್ಕೆ ಅವರು ಒಂದು ಟೊಮೊಟೊ ಬೆಳೆಯನ್ನು ಬೆಳೆದು ಒಂದು ಸಾಧನೆ ಮಾಡಿದ್ದಾರೆ. ನಮಗೆಲ್ಲ ಮಾರ್ಗದರ್ಶಕ ಇದ್ದಾರೆ. ಅವರಿಗೆ ಭಗವಂತ ಆಯುರ ಆರೋಗ್ಯ ಕೊಟ್ಟು ಮತ್ತು ನಮ್ಮ ಸಂಘದಲ್ಲಿ ಇನ್ನೂ ಅನೇಕ ಕೆಲಸಗಳನ್ನ ಅವರು ಮಾಡಬೇಕು ಅಂತೆಲ್ಲ ಕನಸು ಕಂಡಿದ್ರು. ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅವರ ಒಂದು ಕೊಡುಗೆ ಅಪಾರವಾದ್ದು. ಹಾಗಾಗಿ ಉಳಿಯಾರ ಉಳಿಯಾರ ಭಾಗದಲ್ಲಿ ಹೆಚ್ಚಿನದಾಗಿ ಅವರು ಶ್ರದ್ಧೆ ಮತ್ತು ಮನಸ್ಸನ್ನಿಟ್ಟು ಕನ್ನಡ ಸಾಹಿತ್ಯ ಪರಿಷತ್ನಲ್ಲೂ ಕೆಲಸ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನವೂ ಅವರು ದೊರಕಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ ಅವರಿಗೆ ಹುಟ್ಟದ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾನು ಅವರಿಗೆ ಕೋರ್ತಾ ಇದ್ದೇನೆ.
ಕಟ್ ಮಾಡಿ ನಾನೊಂದೆರಡು ಮಾತಾಡ್ತೀನಿ. ಆತ್ಮೀಯರೇ, ಐವತ್ತೈದು ವಸಂತಗಳನ್ನು ಕಂಡಂತಹ ನಮ್ಮ ಪತ್ರಕರ್ತರು ಹಾಗೂ ಪ್ರಗತಿಪರ ಕೃಷಿಕರು ಆದಂತಹ ಮಾನ್ಯ ರಂಗನಕೆರೆ ಮಹೇಶ್ವರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರು ತಮ್ಮ ಕೃಷಿಕ ಚಟುವಟಿಕೆಗಳಲ್ಲೂ ಸಹ ಸಮಾಜ ಸೇವೆಯಲ್ಲಿ ತೊಡಗುತ್ತಾ ಇವತ್ತು ಅದೇ ಅನೇಕ ವರದಿಗಳನ್ನು ಮಾಡಿ ಜನಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರು ಹೀಗೆ ನೂರು ವಸಂತಗಳನ್ನು ಕಾಣಲಿ ಅಂತ ಬಯಸ್ತಾ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಮ್ಮ ಮಹೇಶ್ ಅಣ್ಣವರು ಐವತ್ತೈದನೇ ವಸಂತ ಕಾಲಿಟ್ಟಿದ್ದಾರೆ. ಅವರು ನಮಗೆ ಹಿರೀಕರು, ನನಗೆ ಗುರುಗಳು. ಅಂದರೆ ನನ್ನ ಪ್ರಜಾವಾಣಿಗೂ ಹೊಸಬ ಆಗಿರೋದ್ರಿಂದ ಎಲ್ಲ ರೀತಿಯಾದಂತಹ ಸಹಕಾರ, ಧೈರ್ಯ ಮತ್ತು ಎಲ್ಲ ರೀತಿಯಾದಂತಹ ಸಪೋರ್ಟ್ ಮಾಡಿದ್ದಾರೆ. ಅವರು ಹೀಗೆ ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಲಿ. ಅದಲ್ಲದೆ ಪ್ರಗತಿಪರ ರೈತರಾಗಿದ್ದಾರೆ. ಆ ರೈತರಲ್ಲಿ ಯಶಸ್ವಿ ಕಂಡಂತಹ ರೈತರಾಗಿರೋದ್ರಿಂದ ನಮ್ಮ ಪ್ರಜಾವಾಣಿ ವರದಿಗಾರರಂತಹ ಮಹೇಶಣ್ಣವರಿಗೆ ಹುಟ್ಟುಹಬ್ಬ ಶುಭ ಶುಭಾಶಯಗಳನ್ನ ನಮ್ಮ ಪ್ರಜಾವಾಣಿ ತಂಡದಿಂದ, ಪ್ರಜಾವಾಣಿಯಿಂದಲೇ ಹೇಳಕ್ಕೆ ಹೇಳಕ್ಕೆ ಬಯಸ್ತೇನೆ.